SL ಭೈರಪ್ಪನವರ ಹುಟ್ಟೂರು ಸಂತೆ ಶಿವರದಲ್ಲಿ ನೀರವ ಮೌನ ಆವರಿಸಿದೆ. ಅವರ ಹುಟ್ಟೂರಿದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಬರುವಂತಹ ಊರು. 1931ರಲ್ಲಿ ಅಲ್ಲೇ ಅವರ ಜನನವಾಗುತ್ತೆ.
ಅದು ತುಂಬ ಚೆನ್ನಾಗಿತ್ತು. ಮತ್ತು ಇನ್ನೊಂದೇ, ನಾನು ಹಾಸನ ಡಿಸ್ಟ್ರಿಕ್ಟು, ಅವರು ಹಾಸನ ಡಿಸ್ಟ್ರಿಕ್ಟೇ ಹುಟ್ಟಿದ್ದು, ಅದು ಒಂದು ನಮಗೆ ಖುಷಿ ಇತ್ತು. ತುಂಬ ಸರಿ ಬರ್ತಿದ್ದೆ.
ನೀವೆಲ್ಲ ಇಲ್ಲೇ ವಾಸ ಇರೋದಾ ಮೇಡಮ್? ನೀವು ವಾಸ ಇರೋದು?
ಹಾಂ, ನಾನು ನಾವಿಲ್ಲೇ ಮೈಸೂರು ಹೊಯ್ಸಳ ಕನ್ನಡ ಸಂಘದ ಎದುರುಗಡೆನೇ ನಾವಿರೋದು, ಅಲ್ಲೇ ಇದ್ದಿದ್ದು.
ಹಾಂ ಹಾಂ ಯಾವಾಗ ಸಿಗ್ತಾ ಇದ್ರ, ಭೇಟಿ ಆಗ್ತಾ ಇದ್ರ?
ಸಂಘಕ್ಕೆ ಮುಂಚೆ ಬರೋದು ಸರ್, ಈಗ ಪಾಪ ವಯಸ್ಸಿಂದ ಅದು ಇಲ್ಲ ಹಾಗೆ ಬರೋಕ್ಕಾಗ್ತದೆ. ನಾವೇ ಬಂದ್ಬಿಡ್ತಿದ್ವಲ್ಲ ಸಂಘದಲ್ಲಿ, ನಮ್ಮ ಅಧ್ಯಕ್ಷರಿದ್ದಾರಲ್ಲ ಅವರೊಟ್ಟಿಗೆ ನಾವೆಲ್ಲ ಬರ್ತಿದ್ವಿ.
ಹಾಂ ಹಾಂ
ಏನಾರು ಇದ್ರೆ ಮಾತಾಡೋಕ್ಕೆ ಮಾಡೋಕ್ಕೆ ಒಂದು ಭೇಟಿ ಆಗ್ತಿದ್ವಿ, ಒಂದೇನೋ ಕಾರ್ಯಕ್ರಮ ಸರ್, ಬೇರೆ ಏನೂ ಇರಲ್ಲ, ನಮ್ಮ ಸಂಘದ ವ್ಯವಸ್ಥೆಗಳಿಗೆ ಮಾತಾಡೋಕೆ ಬರ್ತಾಯಿದ್ವಿ ಅಷ್ಟೇ.
ಒಂದು ಭೇಟಿ ಆಗ್ತಾ ಇದ್ರು, ಏನು ಚರ್ಚೆ ಮಾಡ್ತಾ ಇದ್ರು?
ಅವ್ರಿಗೊಂದು ಏನಾರು ಸಣ್ಣ ಸನ್ಮಾನ ಆ ಥರ ಮಾಡೋದಕ್ಕೆ ಬರ್ತಾಯಿದ್ವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೋ ಹಾಗೆ ಎಲ್ಲ ಬೇರೆ ಪುಸ್ತಕದ ಬಗ್ಗೆ, ಸಾಹಿತ್ಯದ ಬಗ್ಗೆ ಎಲ್ಲ.
ಭಾಳ ಬೇಸರ ಆಗುತ್ತೆ ಈಗ.
ಹೌದು ಸರ್, ಬೇಸರ ಅಲ್ವಾ ನಮಗೆ, ತುಂಬಾ ಬೇಜಾರು. ಅವ್ರಿಗೆ ಹುಷಾರಿಲ್ಲದೆ ಇದ್ದಾಗೆ ನಮಗೆ ಅನಿಸ್ತಿತ್ತು ಅಯ್ಯೋ ಅಂತ. ಆದರೆ ನಾವು ಅದನ್ನು ವಯೋ ಸಹಜ ಅಲ್ವಾ ಅದು ಅಂದ್ಕೊಂಡು ಸುಮ್ಮನೆ ಅನ್ಕೋಬೇಕಷ್ಟೇ.
ತಮ್ಮ ಹೆಸರು?
ಅನುಪಮ ಅಂತ.
Thank you. Sir, ಈಗ SL ಭೈರಪ್ಪನವ್ರು ನಿಧನರಾಗಿದ್ದಾರೆ.
ಡಾಕ್ಟರ್ SL ಭೈರಪ್ಪನವರು ನಮ್ಮನ್ನು ಅಗಲಿ ತುಂಬ ದುಃಖಕ್ಕೆ ನಮ್ಮನ್ನೆಲ್ಲ ಈಡು ಮಾಡಿದ್ದಾರೆ. ಭೈರಪ್ಪ ಭಾಳ ಹೆಸರಾಂತ ಕಾದಂಬರಿಕಾರರು. ಜೀವನದ ಎಲ್ಲ ಮಗ್ಗಲುಗಳನ್ನು, ಎಲ್ಲ ಕಷ್ಟಗಳನ್ನು ತಮ್ಮ ಕಾದಂಬರಿಗಳಲ್ಲಿ ತುಂಬ ಆಳವಾಗಿ ಚಿತ್ರಿಸಿದವರು. ಭೈರಪ್ಪನವರು ವೈವಿಧ್ಯಮಯವಾದ ಪಾತ್ರಗಳನ್ನು ಸೃಷ್ಟಿ ಮಾಡಿದ್ದಾರೆ. ಭಾಳ ಹೆಸರುವಾಸಿಯಾದಂಥ ಕಾದಂಬರಿಕಾರರು. ಬಹುಶಃ ಅವರಷ್ಟು ಜನಪ್ರಿಯವಾಗಿದ್ದಂಥ ಕಾದಂಬರಿಕಾರ ನಮ್ಮಲ್ಲಿ ಸದ್ಯಕ್ಕೆ ಯಾರೂ ಇಲ್ಲ ಅಂತ ಅಂದರೆ ಅದು ಅತ್ಯುಕ್ತಿ ಆಗೋದಿಲ್ಲ. ಅವರು ಭಾಳ ಪ್ರೀತಿಯಿಂದ ನಮ್ಮ ಜೊತೆ ನಡ್ಕೊಳ್ತಾಯಿದ್ರು. ನಮ್ಮ ಎದುರು ಮನೆಯೇ ಅವ್ರದ್ದು. ನಮ್ಮ ಜೊತೆ ಭಾಳ ಸ್ನೇಹದಿಂದ, ವಿಶ್ವಾಸದಿಂದ, ಮತ್ತೆ ಮತ್ತೆ ನೋಡಬೇಕು ಅನ್ನೋ ರೀತಿಯಲ್ಲಿ ಅವರು ನಡ್ಕೊಂಡಿದ್ದಾರೆ.
ತಗದಿ ಸರ್.
ಆದ್ದರಿಂದ ಒಬ್ಬ ಹಿರಿಯ ಆತ್ಮೀಯ ಸ್ನೇಹಿತರನ್ನು ಕಳ್ಕೊಂಡಂಥ ಒಂದು ನಷ್ಟ ನನಗೆ ಆಗಿದೆ, ನಮ್ಮ ಮನೆಯವರಿಗೂ ಆಗಿದೆ. ಇನ್ನು ಭೈರಪ್ಪನವರು ಅವರ ಕಾದಂಬರಿಗಳ ಮೂಲಕ, ಅವರ ಅಮರವಾದ ಕೃತಿಗಳ ಮೂಲಕ ಕನ್ನಡ ಸಾಹಿತ್ಯದಲ್ಲಿ ಶಾಶ್ವತವಾಗಿ ಉಳಿತಾರೆ ಅಂತ ನನಗೆ ನಂಬಿಕೆ ಇದೆ. ಈಗ ಅವರು ಹೋದರು ಅಂತ ನಮ್ಮೆಲ್ರಿಗೂ ಬೇಸರ ಇದೆ, ದುಃಖ ಇದೆ. ಆದರೂ ಅವರು ಪೂರ್ಣ ಜೀವನವನ್ನು ನಡೆಸಿದರು. 94 ವರ್ಷಗಳ ಕಾಲ ಅವರು ಬದುಕಿದರು. ಅವರ ಬದುಕಿನಲ್ಲಿ ಅವರು ಜೀವನವನ್ನು ಯಾವುದೇ ರೀತಿಯಲ್ಲಿ ವ್ಯರ್ಥ ಮಾಡದೆ ಭಾಳ ಸದುಪಯೋಗ ಪಡಿಸ್ಕೊಂಡು ಸಮಾಜಕ್ಕೆ ಮತ್ತು ಸಾಹಿತ್ಯಕ್ಕೆ ಅಪಾರವಾದ ಸೇವೆಯನ್ನು ಅವರು ಸಲ್ಲಿಸಿದ್ದಾರೆ. ಇದು ಎಲ್ರಿಗೂ ಒಂದು ರೀತಿಯ ಆದರ್ಶವಾದ ಮಾದರಿಯಾದ ಪಾಠ ಅಂತ ನಾನು ಭಾವಿಸಿದ್ದೀನಿ.
ಸರ್
ಭೈರಪ್ಪನವ್ರಿಗೆ ಒಳ್ಳೆಯದಾಗಲಿ.
ಸರ್ ನೀವು ಅವರು ಭೇಟಿಯಾಗಿದ್ದು ಯಾವಾಗಾದ್ರು ಅಂತ?
ನಮಗೆ ನಾವೆಲ್ಲ ಎದುರುಗಡೆಯಲ್ಲೇ ಸಿಕ್ಕಿದ್ರೆ ಮಾತಾಡೋವು, ನಮ್ಮ ಮನೆಗೆ ಬರ್ತಿದ್ರು, ನಾನು ಹೋಗ್ತಿದ್ದೆ.
ಮನೆ ಹತ್ರದಲ್ಲೇ ಇದ್ರಿ.
ನಾವು ಸ್ನೇಹದಿಂದ ಇದ್ದವು.
ಸಾಹಿತ್ಯ ಚರ್ಚೆಗಳೆಲ್ಲ ಯಾವ ರೀತಿ ಇರ್ತದೆ?
ಯಾರು
ಸಾಹಿತ್ಯದ ಬಗ್ಗೆ ಚರ್ಚೆಗಳೆಲ್ಲ ಯಾವ ರೀತಿ ಇರ್ತಾ ಇದ್ವು ಸರ್?
ಸಾಹಿತ್ಯದ ಬಗ್ಗೆ, ಇತಿಹಾಸದ ಬಗ್ಗೆ, ತತ್ವಜ್ಞಾನದ ಬಗ್ಗೆ ನಮಗೆ ಆಸಕ್ತಿ ಇದ್ದ ವಿಷಯಗಳನ್ನ ಚರ್ಚೆ ಮಾಡ್ತಾಯಿದ್ದು. ಅದರಲ್ಲಿ ಭಿನ್ನಾಭಿಪ್ರಾಯ ಇದ್ದೇ ಇರ್ತಿತ್ತು. ಅವರ ಅಭಿಪ್ರಾಯ ಅವ್ರಿಗೆ, ನನ್ನ ಅಭಿಪ್ರಾಯ ನನಗೆ. ಅದು ಸ್ವತಂತ್ರವಾದ ಮನಸ್ಸಿರೋರಿಗೆ ಅದು ಸ್ವಾಭಾವಿಕವಾಗ್ತದೆ.
ಇಲ್ಲ, ನಿಮ್ಮ ಸಾಹಿತ್ಯ ಅವರ ಸಾಹಿತ್ಯ ವಿಭಿನ್ನವಾಗಿರ್ತಕ್ಕಂಥದ್ದು. ಸೊ ವಿಚಾರಧಾರೆಗಳು ಬೇರೆ ಬೇರೆ ಥರ ಇರ್ತವೆ.
ನಿಜ, ನೀವು ಹೇಳೋ ಮಾತು ನಿಜ. ಅವರು ಸ್ವಲ್ಪ ಸಾಂಪ್ರದಾಯಿಕವಾದ ಬರವಣಿಗೆ, ನಂದು ಸಾಂಪ್ರದಾಯಿಕ ಜನ ಬಿಟ್ಟಂಥ ಬರವಣಿಗೆ. ಎಲ್ಲ ಸಮಾಜದಲ್ಲಿ ಎಲ್ಲ ಜನರು ಒಂದು ಸಮಾನರು, ಯಾವ ಭೇದ ಭಾವ ಇರಬಾರ್ದು ಅನ್ನೋ ಒಂದು ಧಾಟಿ ನಂದು. ಅವ್ರದ್ದು ಈ ರೀತಿ ಇಲ್ಲ. ಸಾಂಪ್ರದಾಯಿಕವಾಗಿದ್ದಂಥ ಮತ, ಜಾತಿ ವ್ಯವಸ್ಥೆ ಇವುಗಳ ಕಡೆಗೆ ಅವರು ಹೆಚ್ಚು ಒಲವಿದ್ದಂಗೆ ಕಾಣ್ತಾರೆ.
ಅವರು ವೃತ್ತಿಯಲ್ಲಿದ್ದಂಥ ಸಂದರ್ಭದಲ್ಲಿ ನೀವು ವೃತ್ತಿಯಲ್ಲಿ ಇರ್ತಾ ಇದ್ರಿ, ಒಂದೇ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡೋದು, ಆ ಸಂದರ್ಭಗಳಲ್ಲಿ ಭೇಟಿಯಾದಂಥ
ಇಲ್ಲ, ನಾವು ಅವರದ್ದು ರೀಜನಲ್ ಕಾಲೇಜಲ್ಲಿ, ನಾನಿದ್ದದ್ದು ಮೈಸೂರು ಯೂನಿವರ್ಸಿಟಿಲಿ. ನಾವು ಭೇಟಿ ಆಗ್ತಿದ್ದು ಭಾಳ ಕಡಿಮೆ. ಇಲ್ಲಿ ಮನೆ ಮನೆಯಲ್ಲಿ ಅಥವಾ ಬೇರೆ ಕಡೆ ನಾವು ಭೇಟಿ ಆಗ್ತಿದ್ವಿ.
ಸೊ ಯಾವಾಗ ಮನೆ ಮಾಡಿದ್ರಿ ಸರ್? ಇಲ್ಲೆಲ್ಲ ನೀವು ಜೊತೆಯಲ್ಲೇ ಇದ್ರಿ?
ನಾನು 1975ರಲ್ಲಿ ಇಲ್ಲಿ ಬಂದೆ. ಅದಾದ ಬಂದ ಒಂದು ವರ್ಷಕ್ಕೆ 2 ವರ್ಷಕ್ಕೆ ಅವರು ಎದುರುಗಡೆ ಸೈಟ್ ತಗೊಂಡು ಮನೆ ಕಟ್ಟಲಿಕ್ಕೆ ಶುರು ಮಾಡಿದ್ರು. ಆವಾಗ ನಮ್ಮ ಮನೆಗೆ ಅವರು ಕಟ್ತಿದ್ದಾಗ ಎಲ್ಲ ವಿಷಯಗಳಲ್ಲಿ ಚರ್ಚೆ ಮಾಡೋಕ್ಕೆ ಬೇಕಾಗಿ
ಹಬ್ಬ ಹರಿದಿನಗಳು
ಸರ್ ಕಡೆಯದಾಗಿ ಯಾವಾಗ ಮಾತನಾಡಿದ್ರಿ ನೀವು ಅವ್ರ ಜೊತೆ ಅಂತ, SL Bhyrappa ಅವ್ರ ಜೊತೆ?
ನಾನು ಮಾತಾಡಿ ಆಗಲೇ 6 ತಿಂಗಳ ಮೇಲಾಗೋಗಿದೆ. 6 ತಿಂಗಳ ಮೇಲಾಗೋಗಿದೆ. ಕಂಡರೆ ನಾವು ಭೇಟಿಯಾದಾಗೆಲ್ಲ ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡೋದು. ಅವರಲ್ಲಿ ಆ ಮಾನವೀಯವಾದಂಥ ಒಂದು ಮನೋಭಾವ ಭಾಳ ಚೆನ್ನಾಗಿದೆ. ನಮ್ಮ ಮನೆಗೆ ಬರ್ತಿದ್ರು.
ಸಾಹಿತ್ಯದ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಸಹ ಹೊಂದಿದ್ರು. ಸಾಕಷ್ಟು ಸಾಮಾಜಿಕವಾದಂಥ ಪಿಡುಗುಗಳು ಬಂದಾಗ ಹೋರಾಟಕ್ಕೆ ಮುನ್ನುಡಿಯಲ್ಲಿ ಇರ್ತಾ ಇದ್ರು. ತಾವು ಅವ್ರ ಜೊತೆ ಹೋರಾಟದಲ್ಲಿ ಭಾಗಿಯಾಗದಂಥದ್ದು ಯಾವ್ದಾದ್ರು ನೆನಪುಗಳನ್ನ ಹೇಳ್ಬೋದು?
ಆ ರೀತಿ ಹೋರಾಟದಲ್ಲಿ ಯಾವುದು ಭಾಗಿಯಾಗಿದ್ದು ನಾನು ಕಂಡಿಲ್ಲ. ಆ ದೃಷ್ಟಿಯಿಂದ ಅವ್ರದ್ದೇ ದಾರಿ ಬೇರೆ, ನನ್ನದೇ ಬೇರೆ.
ಸಾಹಿತಿಯ ಜೊತೆಗೆ ಸಂಶೋಧಕರಾಗಿದ್ರು.
ಹಾಂ,
ಸಾಹಿತಿಯ ಜೊತೆಗೆ ಸಂಶೋಧಕರಾಗಿದ್ರು. ಸ್ಥಳಕ್ಕೆ ಹೋಗಿ ಆ ವಿಚಾರಗಳನ್ನ ಕಲೆ ಹಾಕಿ ಬರೆಯುವಂತಹ ಒಂದು ಹವ್ಯಾಸ ಅವ್ರಿಗಿತ್ತು.
ಇತ್ತು ಅವ್ರಿಗೆ. ಯಾವುದೇ ವಿಷಯ ಬರೆಯೋಕ್ಕೆ ಮೊದಲು ಅವರು ಆ ವಿಷಯವನ್ನು ಚೆನ್ನಾಗಿ ತಿಳ್ಕೊಂಡು ಅದರ ಬಗ್ಗೆ ಏನೇನು ಬೇಕೋ ಅದನ್ನೆಲ್ಲ ಕಲೆ ಹಾಕಿ ಆಮೇಲೆ ಬರವಣಿಗೆಗೆ ಅವ್ರು ಮಾಡ್ತಾಯಿದ್ರು.
ಬರವಣಿಗೆಗಳಲ್ಲಿ ಏನಾದ್ರು ವಿವಾದಗಳಾದಾಗ ಏನಾದ್ರು ಚರ್ಚೆ ಮಾಡ್ತೀರಾ ಸರ್ ಇಬ್ರು?
ನನ್ನ ವಿರುದ್ಧ ಏನು ಮಾಡಿ ಇಲ್ಲ.
ಅಲ್ಲ, ಅದು ಸಮಾಜದಲ್ಲಿ ಚರ್ಚೆ ಆದಾಗ ನೀವು ಅವ್ರ ಜೊತೆ ಚರ್ಚೆ ಮಾಡ್ತಾ ಇರ್ತೀರಾ ವಿವಾದ?
ನನ್ನ ಬರವಣಿಗೆಯಲ್ಲಿ ನಾನು ಸಮಾಜದಲ್ಲಿರ್ತಕ್ಕಂಥ ಈ ಏರುಪೇರು, ಜಾತಿ ಭೇದ, ಈ ಅಸ್ಪೃಶ್ಯತೆ ಇವುಗಳ ಬಗ್ಗೆ ಎಲ್ಲ ನಂದು ಖಚಿತವಾದ ನಿಲುವು ನಿಮ್ಗೆ ಗೊತ್ತಿದೆ. ಆ ರೀತಿಯಾದಂಥ ಒಂದು ನಿಲುವು ಅವರಲ್ಲಿ ಇರಲಿಲ್ಲ.
ಅವರ ಕಾದಂಬರಿಗಳಲ್ಲಿ ನೀವು ಮೆಚ್ಚುವಂಥದ್ದು ಸರ್
ನಾನು ಮೆಚ್ಚಿದ್ದು ವಂಶವೃಕ್ಷ.
ವಂಶವೃಕ್ಷ.
ವಂಶವೃಕ್ಷ ಭಾಳ ಒಳ್ಳೆ ಕಾದಂಬರಿ ಅದು.
ಅದ್ರ ಬಗ್ಗೆ ಏನಾದರೂ ಕಮ್ಯುನಿಕೇಟ್ ಮಾಡೋವಂಥದ್ದು, ಚರ್ಚೆ ಮಾಡಿ.
ಹೇಳಿದ್ರ ಸರ್ ತಾವು ಅವ್ರಿಗೆ ಅದನ್ನ SL Bhyrappa ಅವ್ರಿಗೆ ಹೇಳಿದ್ರ?
ಹಾಂ, ಹೇಳಿದ್ದೆ.
ಇದು ಹಿರಿಯ ಸಾಹಿತಿ ಪ್ರೊಫೆಸರ್ KS ಭಗವಾನ್ ಅವರ ಮಾತುಗಳು. ನೋಡಿ, ವಿಚಾರಧಾರೆಗಳು ಬೇರೆಯಾದರೂ ಕೂಡ, ಆದರೆ ಒಬ್ಬ ಸಾಹಿತಿ ಅಂಥೇಳಿ ಒಬ್ಬ ಸ್ನೇಹಿತನಾಗಿ ಅವರು ನೋಡ್ಕೊಂಡು ಬರ್ತಾಯಿದ್ರು, ಅವರು ಕೂಡ ನೆನೆದ್ರು. ಬಟ್ ಈಗ ಅವರ ಬಾಲ್ಯವನ್ನು ಕೂಡ ನಾವು ಓದ್ಕೊಂಡು ಬಂದಾಗ ಬಹಳ ಬೇಸರ ತರಿಸುವಂತಹ ಸಂಗತಿ ಅಂತ ಹೇಳಿದ್ರೆ, ಆವಾಗೆಲ್ಲ ಪ್ಲೇಗ್ ಇತ್ತು. ಅವರೂರಲ್ಲಿ ಪ್ಲೇಗ್ ಬಂದಿರುತ್ತೆ. ಅವ್ರ ತಾಯಿ ಐದನೇ ವರ್ಷಕ್ಕೆ ನಿಧನರಾಗ್ಬಿಡ್ತಾರೆ. ಆ ಒಂದು ದುಃಖ. ಅವ್ರ ಮಾವನ ಮನೇಲಿ ಅವ್ರು ಬೆಳೀತಾರೆ. ಅವ್ರ ಮಾವ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾ ಇರ್ತಾರಂತೆ. ಎಲ್ಲ ಕಷ್ಟಗಳನ್ನು ಮೆಟ್ಟಿ ನಿಂತು ಬೆಳೆದು ಈ ಮಟ್ಟಕ್ಕೆ SL ಭೈರಪ್ಪನವರು ಬೆಳೀತಾರೆ. ನೋಡಿ, 11ನೇ ವಯಸ್ಸಿಗೆ ಇವ್ರು 11 ವರ್ಷ ಇದ್ದಾಗ ಅವ್ರ ತಮ್ಮ ಕೂಡ ಸಾವನ್ನಪ್ತಾರಂತೆ. ಆತನ ಶವವನ್ನು ಹೆಗಲ ಮೇಲೆ ಹೊತ್ಕೊಂಡು ಹೋಗಿ ಒಬ್ಬರೇ ಅಂತ್ಯ ಸಂಸ್ಕಾರ ಮಾಡಿ ಬಂದಿದ್ದರಂತೆ. ಯಾರೂ ಬಂದಿರಲಿಲ್ಲ ಅವತ್ತು. ಹಾಗಾಗಿ ಅವರ ಕಥೆಗಳನ್ನು ಓದ್ತಾ ಹೋದರೆ, ಅವರ ಬೆಳೆದು ಬಂದಂಥ ದಾರಿಯನ್ನು ನಾವು ನೋಡ್ತಾ ಹೋದರೆ ನಿಜಕ್ಕೂ ಆಗ ಎಲ್ಲ ಬಹಳ ದುಃಖದಿಂದ ಕೂಡಿತ್ತು ಅನ್ನೋದು ನಮಗೆ ಅರಿವಾಗುತ್ತೆ. ಜೊತೆಗೆ ಅವರು ಪ್ರತಿಯೊಂದು ಕಾದಂಬರಿಗಳನ್ನು ಬರೆಯುವಾಗ ಕಲ್ಪನೆಯನ್ನು ಮಾಡಿಕೊಳ್ಳದೆ, ಊಹೆಯನ್ನು ಮಾಡಿಕೊಳ್ಳದೆ, ಅಥವಾ ಕಾಪಿ ಪೇಸ್ಟನ್ನು ಮಾಡದೆ ಸ್ಥಳಕ್ಕೆ ಹೋಗಿ ಅಧ್ಯಯನವನ್ನು ಮಾಡಿ ಸುದೀರ್ಘವಾಗಿ ಅದರ ಬಗ್ಗೆ ಅಭ್ಯಾಸವನ್ನು ಮಾಡಿ ಆಮೇಲೆ ಅವರು ಆ ಕಾದಂಬರಿಯನ್ನು ಬರಹದ ಮೂಲಕವಾಗಿ ಇಳಿಸ್ತಾ ಇದ್ರು. ಪ್ರತಿಯೊಂದು ಅವರ ಕಾದಂಬರಿಗಳನ್ನು ಈಗಲೂ ಕೂಡ ಓದ್ತಾ ಹೋದರೆ ಅದು ಮನಸ್ಸಿನ ಮೇಲೆ ಕೆಲವೊಂದಿಷ್ಟು ಪರಿಣಾಮಗಳನ್ನು ಬೀರ್ತಾ ಹೋಗುತ್ತೆ. ಆಯಾ ಕಾಲಘಟ್ಟಕ್ಕೆ ತಕ್ಕಂತಹ ವಿಷಯಾಧಾರಿತದ ಮೇಲೆ ಅವರು ತಮ್ಮ ಬರಹವನ್ನು ಮೂಡಿಸ್ತಾ ಇದ್ರು. ನೋಡಿ, ಅವರ ಕೆಲವೊಂದಿಷ್ಟು ಕಾದಂಬರಿಗಳು ಸಿನಿಮಾಗಳಾಗ್ತವೆ. ವಂಶವೃಕ್ಷ ನೋಡಿ, BV ಕಾರಂತರು ಮತ್ತು ಗಿರೀಶ್ ಕಾರ್ನಾಡ್ ಅವರು ನಿರ್ದೇಶನವನ್ನು ಮಾಡ್ತಾರೆ. ನಾಯಿ ನೆರಳು ಅದು ಕೂಡ ರಾಷ್ಟ್ರಮಟ್ಟದ ಪ್ರಶಸ್ತಿಗೆ ಭಾಜನ ಆಗುತ್ತೆ. ಅದರ ಜೊತೆಗೆ ಮರಾಠಿಯಲ್ಲೂ ಕೂಡ ಅವರ ಕಾದಂಬರಿಗಳು ಸಿನಿಮಾಗಳಾಗಿದ್ದಾವೆ.
ಈಗ SL ಭೈರಪ್ಪನವರು ನೋಡಿ, ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಸಾಹಿತಿ ಇದ್ದಾರೆ ಅಂತ ಹೇಳಿದ್ರೆ ಇಡೀ ದೇಶವೇ ಈ ಕಡೆ ನೋಡುತ್ತೆ. ಕೆಲವೇ ಜನರ ಪೈಕಿ ಅಂತ ಹೇಳಿದ್ರೆ, ಸಾಹಿತಿಗಳ ಪೈಕಿ ಅಂತ ಹೇಳಿದ್ರೆ ಅದು SL ಭೈರಪ್ಪನವರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಸರಸ್ವತಿ ಸಮ್ಮಾನನ ಪಡೆದಂಥವ್ರು, ಪದ್ಮಕ್ಕೆ ಭೂಷಣರಾದಂಥವರು SL ಭೈರಪ್ಪನವರು. ನೋಡಿ, ಅವರ ಕಥೆಗಳೇನಿರ್ತಾ ಇದ್ವು, ಅವರ ಕಾದಂಬರಿಗಳೇನಿರ್ತಾ ಇದ್ವು, ಬರೀ ಕಥೆಗಳಾಗಿ ಉಳಿದಿಲ್ಲ. ಮಾನವ ಸಂಬಂಧ ಹೇಗಿರಬೇಕು ಅನ್ನೋದನ್ನು ಹೇಳ್ತಾ ಇದ್ರು ಅವರು. ಜೊತೆಗೆ ಸಮಾಜದ ಮಜಲುಗಳ ಬಗ್ಗೆ ಹೇಳ್ತಾ ಇದ್ರು, ವ್ಯವಸ್ಥೆಗಳ ಬಗ್ಗೆ ಆ ಬರವಣಿಗೆ ಮೂಲಕ ಜನರಿಗೆ ಗೊತ್ತುಪಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ರು SL bhyrappa. ಹಾಗಾಗಿನೇ ಅವರ ಕೃತಿಗಳು, ಅವರ ಸಾಹಿತ್ಯ ಇವೆಲ್ಲವೂ ಕೂಡ ಕನ್ನಡದ ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿಯುತ್ತೆ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ನೋಡಿ, ಭಾರತೀಯ ಸಂವಿಧಾನದ 8ನೇ ಪರಿಚ್ಛೇದದಲ್ಲಿರುವಂತಹ ಯಾವುದೇ ಭಾಷೆಯ ಮಹತ್ವದ ಸಾಹಿತ್ಯ ಕೃತಿಗಾಗಿ ನೀಡಲಾಗುವಂಥ ಒಂದು ಉನ್ನತ ಪ್ರಶಸ್ತಿ ಇದು ಸರಸ್ವತಿ ಸಮ್ಮಾನ್. ಆ ಸಮ್ಮಾನ ಪಡೆದುಕೊಂಡವರವರು. ಭಾರತದ ಅತ್ಯಂತ ಪ್ರತಿಷ್ಠಿತ ಸಾಹಿತ್ಯ ಪ್ರಶಸ್ತಿಗಳಲ್ಲಿ ಇದು ಕೂಡ ಒಂದಾಗಿದೆ. ಸಂಗೀತದ ಬಗ್ಗೆ ಕೂಡ ಅವರು ಆಳವಾಗಿ ಅಧ್ಯಯನವನ್ನು ಮಾಡ್ತಾ ಇದ್ರು. 2010ರಲ್ಲಿ ಮುದ್ರಾ ಅನ್ನುವಂತಹ ಕಾದಂಬರಿಯನ್ನು ಅವರು ಬರೀತಾರೆ. ಆ ಕಾದಂಬರಿ ಭಾರತೀಯ ಶಾಸ್ತ್ರೀಯ ಸಂಗೀತದ ಹಿನ್ನೆಲೆಯಲ್ಲಿ ಒಂದು ಕಥೆಯನ್ನು ಹೆಣೆದುಕೊಂಡು ಹೋಗುತ್ತೆ.